टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಶಕ್ತಿ ಯೋಜನೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ಯೋಜನೆ ಇದು. ಈ ಗ್ಯಾರಂಟಿಯನ್ನು ಬಳಸಿಕೊಂಡು ಅದೆಷ್ಟೋ ಮಹಿಳೆಯರು ಧರ್ಮಸ್ಥಳ, ಕುಕ್ಕೆಯಿಂದ ಪ್ರವಾಸ ಮಾಡಿದರೆ, ಇನ್ನೂ ಕೆಲವರು ಕೆಲಸಕ್ಕೆ ಹೋಗೋದಕ್ಕೆ ಬಳಸಿಕೊಳ್ತಿದ್ದಾರೆ. ಆದರೆ ಅಲ್ಲಿಯ ಮಹಿಳೆಯರು ಮಾತ್ರ ಇದೇ ಯೋಜನೆ ಮೂಲಕ ಉದ್ಯಮವನ್ನ ಆರಂಭಿಸಿ ಲಕ್ಷ ಲಕ್ಷ ಲಾಭ ಗಳಿಸುತ್ತಿದ್ದಾರೆ.
ಒಬ್ಬರಿಂದ ಹೋಳಿಗೆ ತಯಾರಿ, ಮತ್ತೊಬ್ಬರಿಂದ ಪ್ಯಾಕಿಂಗ್. ಸಾವಯವ ದವಸ ಧಾನ್ಯಗಳಿಂದ ರೆಡಿಯಾಗಿರೋ ಖಾದ್ಯಗಳು ಕಟ್ಟಿಗೆ ಒಲೆಯಲ್ಲೇ ಬೇಯ್ತಾ ಇವೆ. ವಿಜಯಪುರದಲ್ಲಿ ತಯಾರಾಗ್ತಿರೋ ಇದೇ ಆಹಾರ ಪದಾರ್ಥಗಳು ಬೆಂಗಳೂರಿನ ಶಾಪ್ಗಳನ್ನ ಸೇರಿ ಮಹಿಳೆಯರಿಗೆ ಲಾಭ ತಂದುಕೊಡ್ತಿವೆ. ಇದೇ ಲಾಭದ ಉದ್ಯಮಕ್ಕೆ ಸರ್ಕಾರದ ಶಕ್ತಿ ಯೋಜನೆ ಸೇತುವೆಯಾಗಿದೆ. ಮಹಿಳೆಯರ ಹೋಳಿಗೆ ಉದ್ಯಮಕ್ಕೆ ಶಕ್ತಿ ಸೇತುವೆ, ಉಚಿತ ಪ್ರಯಾಣದ ಸದ್ಬಳಕೆ, ಲಕ್ಷ ಲಕ್ಷ ಲಾಭ. ಹೋಳಿಗೆ, ರೊಟ್ಟಿ, ಚಟ್ನಿ ಪುಡಿ ಅಂತ ಉತ್ತರ ಕರ್ನಾಟಕದ ಹತ್ತಾರು ಬಗೆ ಖಾದ್ಯ ತಯಾರು ಮಾಡ್ತಿದ್ದ ಮಹಿಳೆಯರಿಗೆ ಮಾರಾಟಕ್ಕೆ ಮಾರ್ಕೆಟ್ ಇಲ್ಲದಂತಾಗಿತ್ತು. ಹೀಗೆ ಸಂಕಷ್ಟದಲ್ಲಿದ್ದ ಮಹಿಳೆಯರಿಗೆ ನೆರವಾಗಿದ್ದೇ ಶಕ್ತಿ ಯೋಜನೆ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಬಬಲಾದಿ ಗ್ರಾಮದ ಒಡಲ ಧನಿ ಮಹಿಳಾ ಒಕ್ಕೂಟ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಥಾಪನೆಯಾಗಿತ್ತು. ವಲಸೆ ಗುಳೆ ಹೋಗ್ತಿದ್ದ ಮಹಿಳೆಯರನ್ನೆಲ್ಲ ಒಗ್ಗೂಡಿಸಿ ಗ್ರಾಮದಲ್ಲೇ ಉದ್ಯಮ ಆರಂಭಿಸಲಾಗಿತ್ತು. ವ್ಯಾಪಾರ ಆಗ್ತಿರ್ಲಿಲ್ಲ. ಆಗ ಶಕ್ತಿ ಯೋಜನೆಯ ಉಚಿತ ಬಸ್ ಪ್ರಯಾಣ ಇವರ ನೆರವಿಗೆ ಬಂದಿದೆ.
ಆ ಒಡಲ ಧ್ವನಿ ಒಕ್ಕೂಟದಾಗ ಒಂದು ಎಂಬತ್ತು ಜನ ಮಹಿಳೆಯರು ಇದ್ದೇವೆ ರೀ ನಾವು. ಅದು ವಲಸೆ ಮಹಿಳೆಯರು ರೀ. ಅಲ್ಲಿ ಅದ್ರಾಗ ಒಂದು ಇಪ್ಪತ್ತು ಜನ ಮಹಿಳೆಯರು ಕೃಷಿ ಮಹಿಳೆಯರು. ಆ ಇಪ್ಪತ್ತು ಜನ ಮಹಿಳೆಯರು ಸೇರಿ ನಾವು ಜೀವನ ಉಪಯೋಗಕ್ಕಾಗಿ ಹೋಳ್ಗೆ, ಸಜ್ಜೆ ರೊಟ್ಟಿ, ಆಮೇಲೆ ಶೇಂಗಾದ ಹಿಂಡಿ, ಕಾರೆಳ್ಳು ಹಿಂಡಿ, ಜೋಳದ ರೊಟ್ಟಿ ಇವೆಲ್ಲ ಇವೆಲ್ಲನೂ ಮಾಡ್ತೇವೆ ರೀ. ಇವೆಲ್ಲ ಮಾಡಿ ಉಚಿತ ಬಸ್ ಬೆಂಗ್ಳೂರು ಬಸ್ಸಿಗೆ ಹೋಗ್ತೇವೆ ರೀ. ಅಲ್ಲಿ ಮಾರಾಟ ಮಾಡ್ತೇವೆ ರೀ. ಭಾಳ ಅನುಕೂಲ ಆಗ್ಯದ ರೀ ನಮ್ಗೆ ಹೋಗಿ ಬರ್ಲಾಕ ರೀ.
ಒಡಲ ಧನಿಯಲ್ಲಿ ಇಪ್ಪತ್ತು ಮಹಿಳಾ ಸದಸ್ಯರಿದ್ದು ಸಾವಯವ ಧಾನ್ಯಗಳನ್ನು ಬಳಸಿಕೊಂಡು ಬೆಲ್ಲದ ಹೋಳಿಗೆ, ಶೇಂಗಾ ಹೋಳಿಗೆ, ಗೋಧಿ ಹೋಳಿಗೆ ಜೊತೆಗೆ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ ತಯಾರಿಸಿ ಪ್ಯಾಕ್ ಮಾಡ್ತಾರೆ. ಇಬ್ರು ಅಥವಾ ಮೂವರು ಸದಸ್ಯರು ಬೆಂಗಳೂರಿಗೆ ತೆರಳಿ ಮಾರಾಟ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿರೋ ರಾಗಿ ಕಣ, ಪೂರ್ಣ ಸಂತೆ, ಸಂವಾದ ಬದುಕು ಕಾಲೇಜ್ ಇವರ ಉತ್ಪನ್ನಗಳನ್ನ ಖರೀದಿ ಮಾಡ್ತಿದ್ದಾರೆ.
ಸರ್ಕಾರದ ಗ್ಯಾರಂಟಿ ಯೋಜನೆಯಾದ ಶಕ್ತಿ ಯೋಜನೆ ನಮ್ಗೆ ಯೋಚನೆ ಬಂದಿರೋದು. ನಾವು ಯೋಚನೆ ಮಾಡಿರೋದು ಇಲ್ಲೇ ನಮ್ಮ ಇಂಡಿ ಇಂಡಿಯಿಂದ ಮತ್ತು ಹೋರ್ತಿಯಿಂದ ಉಚಿತ ಬಸ್ಸನ್ನು ಹತ್ಕೊಂಡು ವಾರದಲ್ಲಿ ಮೂರು ಜನ ಹೋಗಿ ಹೋಗಿ ಬರೋದ ಅಂಥೇಳಿ ಒಂದು ನಾವು ಯೋಚನೆ ಮಾಡ್ಕೊಂಡ್ವಿ. ಎಲ್ಲ ಬೆಂಗಳೂರಿಗೆ ಹೋಗಿ ಬರೋದು ಅಂತ ಹೇಳಿ ನಾವು ಯೋಚನೆ ಮಾಡ್ಕೊಂಡ್ವಿ. ಅದಾದ ನಂತರ ನಮಗೆ ಕಾಂಟ್ಯಾಕ್ಟಿಗೆ ಸಿಕ್ಕಿರೋದು ರಾಗಿ ಕಣ, ಪೂರ್ಣ ಸಂತೆ ಮತ್ತು ಸಂವಾದ ಬದುಕು ಕಾಲೇಜು. ನಮ್ಮ ಪ್ರಾಡಕ್ಟ್ಗಳನ್ನು ಖರೀದಿ ಮಾಡ್ತೀವಿ ಅಂತಂದಾಗ ನಮಗೂ ಕೂಡ ಒಂದು ಧೈರ್ಯ ಬಂತು. ಆವಾಗ ಪ್ರತಿ ವಾರಕ್ಕೊಮ್ಮೆ, ಪ್ರತಿ ಶನಿವಾರಕ್ಕೊಮ್ಮೆ ಇಲ್ಲಿಂದ ಮೂರು ಜನ ಹೆಣ್ಮಕ್ಳು ರೊಟ್ಟಿ, ಅಂದರೆ ವಾರಕ್ಕೆ ಬೇಕಾದ ಐದುನೂರು ರೊಟ್ಟೆಗಳು ಮತ್ತು ಹೋಳಿಗೆ, ಹಿಂಡಿ ಎಲ್ಲ ಚಟ್ನಿಗಳನ್ನು ತಗೊಂಡು ಮೂರ್ನಾಲ್ಕು ಜನ ಸೇರಿ ಹೋಗಿ ಆ ಪ್ರಾಡಕ್ಟ್ಗಳನ್ನು ಕೊಟ್ಟು.
ಪ್ರತಿ ತಿಂಗಳು ಮೂವತ್ತು ಸಾವಿರ ಬಂಡವಾಳ ಹಾಕಿ ಒಂದು ಲಕ್ಷ ವ್ಯಾಪಾರ ಮಾಡ್ತಾರೆ. ಸಾರಿಗೆ ವೆಚ್ಚ ಉಚಿತ ಇರೋದ್ರಿಂದ ಪ್ರತಿ ತಿಂಗಳು ಎಪ್ಪತ್ತು ಸಾವಿರ ಲಾಭ ಸಿಗ್ತಿದೆ. ಅದನ್ನ ಎಲ್ಲರೂ ಹಂಚಿಕೊಳ್ತಿದ್ದಾರೆ. ಹೀಗೆ ಶಕ್ತಿ ಯೋಜನೆ ಮಹಿಳೆಯರ ಸ್ವ ಉದ್ಯೋಗಕ್ಕೆ ಹೊಸ ಶಕ್ತಿ ತುಂಬಿದೆ. Ashok Yadali, T V nine, Vijayapura.